ರಕ್ಷಾಬಂಧನ ಪ್ರತಿ ವರ್ಷ ನೂಲು ಹುಣ್ಣಿಮೆಯ ದಿನ ಬರುವಂಥ ಈ ರಕ್ಷಾಬಂಧನ ಅಣ್ಣನ ರಕ್ಷಣೆಗೋಸ್ಕರ ಕಟ್ಟುವ ಈ ಒಂದು ರಕ್ಷಾ ಕವಚ ಅಂತಲೇ ಹೇಳ್ಬೋದು. ಇದರ ಒಂದು ಹಿನ್ನೆಲೆ ಹಾಗೂ ಇದರ ಇತಿಹಾಸ ನಿಮಗೆ ತಿಳಿದಿದೆನಾ? ಶ್ರಾವಣ ಮಾಸದಲ್ಲಿ ಆಚರಿಸುವಂಥ ಈ ಒಂದು ರಕ್ಷಾಬಂಧನವನ್ನು ಯಾಕೆ ಆಚರಿಸ್ತಾರೆ, ಏನು ಏನು ಕತೆ ಇದ್ರದ್ದು ಹಿಂದಿಂದು ಅಂತ ಹೇಳಿ ನೋಡೋಣ ಇವತ್ತು. ಇನ್ನು ಈ ರಾಖಿಯನ್ನು ಸಹೋದರಿ ಸಹೋದರನಿಗೆ ಮಣಿಕಟ್ಟಿಗೆ ಕಟ್ಟುತ್ತಾರೆ. ಜೊತೆಗೆ ಸಹೋದರ ತನ್ನ ಸಹೋದರಿಗೆ ಉಡುಗೊರೆಯನ್ನು ನೀಡಬೇಕಿದೆ. ದುಬಾರಿ ಅಥವಾ ಅಗ್ಗ ಅಂದರೆ ಕಡಿಮೆ ಬೆಲೆಗೆ ಯಾವುದಾದ್ರೂ ಒಂದು ಉಡುಗೊರೆಯನ್ನು ನೀಡ್ತಾನೆ. ಇನ್ನು ಭಾರತದಲ್ಲಿ ಸಹೋದರ ಮತ್ತು ಸಹೋದರಿಯ ನಡುವಿನ ಬಾಂಧವ್ಯವನ್ನು ಬಲಪಡಿಸುವ ಹಬ್ಬವೆಂದು ರಕ್ಷಾಬಂಧನವನ್ನು ಕರೀತಾರಂತೆ. ಶ್ರಾವಣ ಮಾಸದ ಹುಣ್ಣಿಮೆಯ ದಿನದಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಹತ್ ಈ ಒಂದು ವರ್ಷದಲ್ಲಿ ಆಗಸ್ಟ್ ಹತ್ತೊಂಬತ್ತಕ್ಕೆ ಈ ಒಂದು ರಕ್ಷಾಬಂಧನವನ್ನು ಆಚರಿಸಲಾಗ್ತಾ ಇದೆ. ಇನ್ನು ಪ್ರತಿ ಸಹೋದರಿಯು ಪ್ರತಿ ವರ್ಷ ತನ್ನ ಸಹೋದರನ ಮಣಿಕಟ್ಟಿನ ಮೇಲೆ ರಾಖಿ ಎಂದು ಕರೆಯಲ್ಪಡುವ ಪವಿತ್ರ ದಾರವನ್ನು ಕಟ್ಟಲು ಕ ಕಾಯುತ್ತಾ ಇರುತ್ತಾಳೆ. ಬನ್ನಿ ಇವತ್ತು ಇದರ ಒಂದು ಇತಿಹಾಸವನ್ನು ನೋಡೋಣ. ದಂತಕಥೆಗಳ ಪ್ರಕಾರ ಅಲೆಕ್ಸಾಂಡರ್ನು ಭಾರತದ ಮೇಲೆ ದಂಡೆತ್ತಿ ಬಂದಾಗ ಅವನನ್ನು ಧೈರ್ಯದಿಂದ ಎದುರಿಸಿದವನು ಪೋರಸ್. ಆಗ ಅವರಿಬ್ಬರ ನಡುವೆ ಯುದ್ಧ ಆರಂಭಗೊಂಡಿತಂತೆ. ಇನ್ನು ಅದೇ ಒಂದು ಸಮಯದಲ್ಲಿ ಅಲೆಕ್ಸಾಂಡರ್ನ ಪತ್ನಿ ರೋಕ್ಸಾ ಪೋರಸ್ಗೆ ಒಂದು ಪವಿತ್ರ ದಾರವನ್ನು ಅಂದರೆ ರಾಖಿಯನ್ನು ಕಳಿಸಿದಳಂತೆ. ಅದರ ಜೊತೆಗೆ ಒಂದು ಮನವಿ ಕೂಡ ಇತ್ತು ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಆ ಒಂದು ಮನವಿ ಏನು ಅಂತ ನೋಡೋದಾದ್ರೆ ತನ್ನ ಪತಿಯನ್ನು ಕೊಲ್ಲದಿರುವಂತೆ ಕೇಳಿಕೊಂಡು ಮನವಿ ಅದಾಗಿತ್ತು ಅಂತ ಹೇಳಲಾಗುತ್ತೆ. ಹೀಗಾಗಿಯೇ ಮುಂದೆ ನಡೆದ ಯುದ್ಧದಲ್ಲಿ ಪೋರಸ್ ಅಲೆಕ್ಸಾಂಡರ್ನನ್ನು ಕೊಲ್ಲದೆ ಉಳಿಸಿದನು. ಇದಕ್ಕೆ ಕಾರಣ ಆತನ ಕೈಯಲ್ಲಿ ಆತ ಕಟ್ಟಿಕೊಂಡಿರುವ ರಾಖಿ ಅವರನ್ನು ತಡೆದಿದ್ದು ಎನ್ನಲಾಗಿದೆ. ಇನ್ನು ಮತ್ತೊಂದು ಘಟನೆಯಲ್ಲಿ ಚಿತ್ತೂರಿನ ರಾಣಿ ವರ್ಣಾವತಿಯು ಗಂಡನನ್ನು ಕಳೆದುಕೊಂಡು ವೈವಿಧ್ಯದ ಜೀವನ ನಡೆಸುತ್ತಿದ್ದಳು. ಆಗ ಆಕೆಯು ಚಕ್ರವರ್ತಿ ಹುಮಾಯೂನನಿಗೆ ರಾಖಿಯನ್ನು ಕಳಿಸಿದಳಂತೆ. ಇನ್ನು ಈ ರಾಖಿಯನ್ನು ಮುಟ್ಟುವ ಮೂಲಕ ಸ್ವೀಕರಿಸಿದ ಹುಮಾಯೂನನು ತನ್ನ ಸೇನೆಯನ್ನು ರಾಣಿ ವರ್ಣಾವತಿಯ ಸಹಾಯಕ್ಕೆ ಧಾವಿಸುವಂತೆ ಸೂಚಿಸಿದನಂತೆ. ಆದರೆ ಸೈನ್ಯವು ಅಲ್ಲಿಗೆ ತಲುಪಲು ತಡವಾಗಿದ್ದರಿಂದ ಇದೇ ವೇಳೆಗೆ ರಾಣಿ ಕರ್ಣಾವತಿಯು ಇತರ ಹೆಂಗಸರೊಂದಿಗೆ ಕೂಡಿ ತನ್ನ ಮಾನ ರಕ್ಷಣೆಗಾಗಿ ಔಹರ್ ಮಾಡಿಕೊಳ್ಳುವ ಮೂಲಕ ಪ್ರಾಣತ್ಯಾಗ ಮಾಡಿದಳು ಎಂದು ಹೇಳಲಾಗುತ್ತದೆ. ನಂತರದಲ್ಲಿ ಬಹದ್ದೂರ್ ಪಾಷಾನನ್ನು ಹುಮಾಯೂನ್ ಹೊರಗೆ ಹಾಕಿ ಕರ್ಣಾವತಿಯ ಮಗ ವಿಕ್ರಮಜೀತನನ್ನು ಸಿಂಹಾಸನದಲ್ಲಿ ಕೂರಿಸಿದನಂತೆ. ಇನ್ನು ಈ ಒಂದು ರಕ್ಷಾಬಂಧನವನ್ನು ಏಕೆ ಆಚರಿಸ್ತೇವೆ ಅಂತ ಹೇಳಿ ಇವತ್ತು ನೋಡೋಣ ಅಂತ. ರಕ್ಷಾಬಂಧನದ ಮಹತ್ವ ಏನಪ್ಪಾ ಅಂತಂದ್ರೆ ರಕ್ಷಾಬಂಧನಕ್ಕೆ ಭಾರತದಲ್ಲಿ ಹೆಚ್ಚು ಮಹತ್ವವಿದೆ. ಇನ್ನು ಹಬ್ಬದಂತೆ ಆಚರಿಸುತ್ತೇವೆ ಈ ಒಂದು ರಕ್ಷಾಬಂಧನವನ್ನು. ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿಗೆ ಈ ಒಂದು ದಿನವನ್ನು ಸಮರ್ಪಣೆಯಾಗಿ ಇಡಲಾಗಿದೆ. ಹಿಂದೂ ಧರ್ಮದಲ್ಲಿ ರಕ್ಷಾಬಂಧನಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇದೆ ಅಂತ ಹೇಳಿ ಎಲ್ರಿಗೂ ತಿಳಿದೇ ಇದೆ. ಇನ್ನು ರಕ್ಷಾ ಎಂದರೆ ರಕ್ಷಣೆ ಹಾಗೂ ಬಂಧನ ಎಂದರೆ ಸಂಬಂಧ. ಈ ಒಂದು ಎರಡು ಪದಗಳಿಂದ ಕೂಡಿದ ಪ್ರಸ್ತುತ ಈ ಹಬ್ಬವು ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿ ಮತ್ತು ಬಂಧನವನ್ನು ಹೆಚ್ಚಿಸುತ್ತದೆ. ಇನ್ನು ಒಂದು ಕಡೆ ಸಹೋದರನು ತನ್ನ ಸಹೋದರಿಯನ್ನು ನೋಡಿಕೊಳ್ಳುವುದಾಗಿ ಮತ್ತು ತನ್ನ ಜೀವಿತ ಪರ್ಯಂತ ಅವಳನ್ನು ರಕ್ಷಿಸುವುದಾಗಿ ಭರವಸೆ ನೀಡುತ್ತಾನೆ ಈ ಒಂದು ರಾಖಿಯನ್ನು ಕಟ್ಟಿ.
ಮತ್ತೊಂದೆಡೆಗೆ ಸಹೋದರಿ ತನ್ನ ಸಹೋದರನ ದೀರ್ಘಕಾಲಕ್ಕೋಸ್ಕರ ಪ್ರಾರ್ಥನೆಯನ್ನು ದೇವರಿಗೆ ಮಾಡುತ್ತಾಳೆ. ಇನ್ನು ಈ ಒಂದು ದಿನವನ್ನು ಸಹೋದರಿ ತನ್ನ ಸಹೋದರನ ಮಣಿಕಟ್ಟಿನ ಮೇಲೆ ಕಟ್ಟುವ ರೇಷ್ಮೆ ದಾರವು ಕೇವಲ ಒಂದು ದಾರವಲ್ಲ, ಅದು ಇಬ್ಬರ ನಡುವಿನ ಶುದ್ಧವಾದ ಪವಿತ್ರವಾದ ಒಂದು ಪ್ರೀತಿಯನ್ನು ಹೆಚ್ಚಿಸುತ್ತಾ ಹೋಗುತ್ತದೆ. ಹಾಗೆ ಗುರುತು ಅಂತಲೂ ಹೇಳಲಾಗುತ್ತದೆ. ಜೊತೆಗೆ ಶಾಶ್ವತ ರಕ್ಷಣೆಗಾಗಿ ಮಂತ್ರದೊಂದಿಗೆ ಬೆರೆತಿದೆ. ಇನ್ನು ಸಹೋದರಿ ಮದುವೆ ಆದಾಗಲೂ ಕೂಡ ಅಣ್ಣನ ನೆನಪಾದರೆ ಹೋಗಿ ರಾಖಿಯನ್ನು ಕಟ್ಟಿ ಬರುವ ಒಂದು ವಾಡಿಕೆಯು ಕೂಡ ಇದೆ. ಪ್ರತಿ ವರ್ಷ ಆಚರಿಸಲಾಗುವಂಥ ಈ ಒಂದು ರಕ್ಷಾಬಂಧನದ ಮಹತ್ವ ಹಾಗೆ ಇದರ ಒಂದು ಇತಿಹಾಸವನ್ನು ತಿಳಿಸೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೇನೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿದಿರಿ ಅಂತ ಅನ್ಕೊಳ್ತೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ.